ಹಂಗಾರೆ ಚೆನ್ನಾಗಿ ಅವಳೆ ಈಗ. ಮೀನಾಕ್ಷಿ ಊಟ ಗೀಟ ಇಕ್ಕೊಟ್ಟಳ? ಓ, ಇಕ್ತಾವಳೆ ಕಣವ, ಇಕ್ತಾವಳೆ ಇಕ್ತಾವಳೆ. ಅವ್ರ ಬಾಲಕ್ಕೆ ಬೆಂಕಿ ಬಿದ್ದಾಗಲೇ ಅಲ್ವ ಗೊತ್ತಾಗೋದು. ಇವನು ಯಾವಾಗ ಹೋಗಿ ಗೋವಿಂದ ಅಲ್ಲೇ ಕುತ್ಕೊಂಡು ಇವಳು, ಓ ಇದು ಯಾಕೋ ಸರ್ ಬತ್ತೇ ಇಲ್ಲ, ಇನ್ನು ಸುಮ್ಮನೆ ನಾನು ಸುಮ್ಮನೆ ಸುಮ್ಮನೆ ಆಗ್ಬಿಟ್ರೆ ಅದು ಏನು ಕತೆ ಏನೋ ಅಂತ ಏನೇನು ಅನ್ಕೊಂಡ್ಲು ತಾನಿಯ. ಅನ್ಕೊಂಡತ್ತಾಗಿ ಹೋಗಿ ಕರ್ಕ ಬಂದ್ಲು. ಇವಳು ಕೆಲ್ಸ ಬೇಕನಕ ನನ್ನ ನಂಬನ ಸಹಿತಕ ಇದು ಇವಳು ಕೆಲ್ಸವೇ ನೋಡ್ಕೋಬೇಕ ನಾನು ಏನಂದೇನು ಈ ಕೆಲಸ ಇವಳ್ದಯ್ಯ ಮಾತ್ರವ. ಎಲ್ಲೋ ಬೋದಿ ಆಡಿ ಕಳಿಸ್ಬಿಟ್ಟಾಳೆ. ಬೋದ್ಲು ಆಡಿದ್ಲು ಹೆಂಗೆ ಹೇಳೋದ್ಲು ಒಟ್ಟಿಗೆ ಇವಳೇ ಕಾರಣ. ಮೀನಾಕ್ಷಿ ಕೇಳ್ದೆ ಹಂಗೆ ಕುಣಿಸ್ಕೊಂಡು ಇವಳು ಏನಾರು ಹಂಗೆ ಅಂದಿಲ್ಲ ಏನು ಎಂತು ಅಂತ ಅವೇನು ಬಾಯ್ ಬಿಡ್ನಿಲ್ಲ. ಇಲ್ಲ ಇಲ್ಲ ನಾನೇ ಹೋಗಿದ್ದು ನಾನೇ ಹೋಗಿದ್ದೆ ಅಂದ್ಲು. ಎಲ್ಲ ಜಗಳ ಆಡ್ತಾರೆ ಅನ್ಬಿಟ್ಟಿಲ್ಲ ಹಂಗೆ ಅಂದವಳೆ. ಅದಕ್ಕೆ ಅದ್ಯಾಕೆ ಜಾಸ್ತಿ ಕೆಣ್ಕೋದ್ಬಿಟ್ಟು ನನ್ನ ಪರ ನಾನು ಸುಮ್ಮನೆ ಅದೇ. ಅಯ್ಯೋ ಬಿಡಕ್ಕ, ಈಗ ಸರಿ ಆಯ್ತಾನೆ. ನೋವೇ ಬರಗಟ್ಟ ಇರಲಿ, ನೋವೇ ಬಂದಾದ್ಮೇಲೆ ಅವಳ ಮನೆಗಳು ಕರ್ಕೊಂಡು ಹೋಯ್ತಾಳೆ. ಇನ್ನೇನು ಮುಗ್ದೋಯ್ತಲ್ಲ ಇನ್ನೇನಕ್ಕ. ಕಾಳಿ ಬಂದಿದ್ಲ? ಹ್ಞೂ ಕಾಳಿ ಬಂದಿದ್ಲು. ಇವಳು ನಿನ್ನ ಬೀಗ್ತಿ. ಅದಕ್ಕೆ ನಾನು ಬೀಗ್ತಿ ಅಂದಿಯ? ನಿನ್ನ ಬೀಗ್ತಿ ಅಲ್ವಾ? ನಾನು ಬೀಗ್ತಿ ಏನು ಹೊಸಿ ಚೆನ್ನಾಗಿ ಮಗಳಿಗೆ ಹೇಳಿ ನಿಮ್ಮ ಅತ್ತೆ ನೋಡ್ಕವ, ನಿಮ್ಮ ಅತ್ತೆಗೆ ಇಟ್ಟಕ್ಕವ ನನ್ ಬಿಟ್ಟೆಲ್ಲ ಹೇಳೋಳಲ್ಲ ಅವಳನ್ನ. ನಾನು ಬೀಗ್ತಿ ಅನ್ಬೇಕು, ನಾನು ಬೀಗ್ತಿ ಅಂತವ. ಮಾಡು ಬಂಗವ ಒಳಗೆ ಬೆಂಕಿ ಕಂದರು. ಅಲ್ಲಕನಕ ನಾನು ಹೇಳೋದೊಂದು ಮಾನ ಮರೋದು ಏನದು ಬೇಡವಕ್ಕ? ಆ ಮಗಳಿಗೆ ಹೇಳ್ಬಿಟ್ಟು ಒಂಚೂರು ಇಟ್ಟಿಕ್ಸಕ್ಕೆ ಆಗ್ನಿವಲ್ಲ. ನನ್ನ ಮಗಂದು 50 ಲಕ್ಷ ದುಡ್ಡು. ನನ್ನ ಮಗ ಅದೆಷ್ಟು ದುಡ್ಡು ಮುಡ್ಬಿಟ್ಟು ಹೋಗಿದ್ನು. ಅಂಗಡಿ ವ್ಯಾಪಾರ ಹೊಸಿ ಚೆನ್ನಾಗಿ ನಡೀತಿತ್ತಾಕ, ಇದಕ್ಕಿಂತ ಚೆನ್ನಾಗಿ ನಡೀತಿತ್ತು ಕನಕ. ಆಗ ಅವನಿದ್ದಾಗ ದಿವ್ಸಕ್ಕೆ 4-5 ಸಾವಿರ ರೂಪಾಯಿ ದುಡ್ಡು ಸಂಪಾದನೆ ಮಾಡೋರು. ಎಲ್ಲನೂ ನುಣ್ಣಿಗೆ ಹೊಸ ಪಡ್ಸ್ಕೊಬಿಟ್ಲು ಕನಕ, ಹೊಸ ಪಡ್ಸ್ಕೊಬಿಟ್ಲು. ಅಯ್ಯೋ ಓಲಿ ಬಿಡು, ಇವಳು ಸರಿ ಇತ್ತಿವಲ್ಲ ಕಮ್ಲಿ. ಅದಕ್ಕೆ ನಾನು ಅಯ್ಯೋ ಬಿಡು ಅಚ್ಚುಕಟ್ಟಾಗಿರಲಿ ಅವಳೇ ಅಂತ ನಾನು ಬೆಳಿ ಕೊಡೋದು, ತೊಳ್ಕೊಡೋದು, ಬಟ್ಟೆ ಕೊಡೋದು. ಒಂದು ಮನೆಗೆ ಬಂದ್ರೆ ಯಾಕ ಅವಳಿಗೂ ಏನು ಒಂದು ಕೆಲಸನೂ ಇಲ್ಲ ಕನಕ, ಆರಾಮಾಗಿರೋಂಥ ಕೆಲಸ ಅವಳಿಗೆ. ಅಂಥದ್ರಲ್ಲಿ ಅಯ್ಯೋ ಏನೋ ಬಿಡು ಅಚ್ಚುಕಟ್ಟಾಗಿರ್ಲಂತೆ ಅಂತ ನಾನು ಅಷ್ಟೆಲ್ಲ ಆಸೆ ಮಾಡಿಕ್ಕೆ ಏನು ಪ್ರಯೋಜನ ಬತ್ತಕ್ಕ? ಏನು ಪ್ರಯೋಜನ ಬತ್ತು? ಅಲ್ಲ ಪ್ರಯೋಜನ ಬತ್ತ ಏನಾರಿಯ? ನಿಜವಾಗ್ಲೂ ಭಾಳ ಬೇಜಾರಾಯ್ತು ಕನಕ ನನಗೆ, ಭಾಳ ಭಾರಿ ಬೇಜಾರಾಗೋಯ್ತು ನನಗಂತುವೆ. ಏನೋ ಇವತ್ತೆಲ್ಲ ನಾಳೆ ಸರಿ ಆಯ್ತದೆ ಸರಿ ಆಯ್ತದೆ ಅನ್ಕೊಂಡ್ರು ನಾನು ಅಯ್ಯೋ ಬಿಡು ಈ ವಯಸ್ಸಲ್ಲಿ ಒಂದು ಮಗಾಗದೆ ಅನ್ಕೊಂಡು ಆ ಮಗಿನೂ 1 ರೂಪಾಯಿ ಪಿಂಚಣಿ ದುಡ್ಡು ಮಡಿಕತ್ತಿತ್ತಿಲ್ಲ ತಿಂಡಿ ತಿನ್ಸೋದು. ಈಗ ನನ್ನ ಮನೆಗೆ ನಾನು ಕುಂತೀನಿ ಒತ್ತಾರೆ ಆ ಒಯ್ದ ಪಾಪ ಬಗ್ಗಿ ಬಗ್ಗಿ ನೋಡ್ತಾ ಇದೆ ನಂದಿಕ. ಒಂದು ಹೋಗೋನಿವಲ್ಲ ಇವಳು ತಿರ್ಗಾ ಅದ್ರಸ್ತಾಳೆ. ಒಲ ಒಳಿಕೆ ಎಲ್ಲ ಬಂದು ನೋಡ್ತಿದ್ಯ ಅಲ್ಲಿ ಕೋತಿ ಕುಣಿತದತ್ಲ ಹಂಗೆ ಹಿಂಗೆ ಅನ್ಕೊಂಡು ತಿರ್ಗವ ಅದ್ರಸಿ ಒಳೆ ಕಳಿಸ್ತಾಳಲ್ಲಕ್ಕ. ನಾನು ಎತ್ಕೊಂಡು ತಿಕ್ಕ ಮಕ್ಕ ತೋಲ್ ಸಾಕಿಲ್ವ ಅವನ್ನ? ಇವಳೇ ಸಾಕ್ಬಿಟ್ಟಿದ್ದಾಳೆ. ನನ್ನ ಮಗಿಲ್ದವ್ರು ಅದು ಹೆಂಗೆ ಗೊತ್ತಿತ್ತು ಹೇಳಿ ನೀನೇ ಕೋಪತ್ತಕ್ಕೆ ನನಗೆ. ನಾನು ಕುಟ್ಟು ಮಾತಾಡಕ್ಕೆ ಬಿಡಕ್ಕಿವಲ್ಲಕ್ಕ ಮಗಿನ. ಅವ ಏದ ಹೊಸಿ ಆಸೆ ಮಾಡಕ್ಕಿಲ್ಲ ನನ್ನ ಮಾತಾಡಕ್ಕೆ ಆಸೆ ಪಡ್ತದೆ. ಅವಳ ಅತ್ತಾಗ ಏನಾರು ಅಂಗಡಿ ಹೋದ ತಕ್ಷಣ ಓಡ್ ಬರ್ತದೆ ಅಜ್ಜಿ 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 ಅನ್ಕೊಂಡು. ಆ ಮಗಿ ನೋಡೋದು ನನಗೆ ಹೊಟ್ಟೋದಿರ್ತದೆ. ಇವಳು ತೊಡಗಾಲ್ ಮುಂಡೆ ಅವ್ನು ಮತ್ತೆ ಕಟ್ಕೊಂಡು ಚಾಡ್ಗುರ್ಕ್ ಮುಂಡೆ ಯಾವ ಕೆಲಸ ಮಾಡಾಳೆ ಅವಳು ಬೇರೆ ಬಿತ್ತಿ ಅನ್ಬೇಕು ಅವಳನ್ನ. ಅದೇನೋ ಹೇಳ್ತದಲ್ಲ ಹೇಳು, ನಾನು ಬೇರೆ ಏನೇನೋ ಎತ್ಕೊಬಿಟ್ಟೆ. ಜಾಗ್ಲೋಗಿ ಬಿದ್ದಿದ್ಲಂತೆ ಕೆಲಸ ಆಯ್ತ್ರಕ್ಕ. ನನ್ನ ಮೊಮ್ಮಗ ಯಾಕೆ ಬಂದಿದ್ದ ನಿನ್ನ ಮನೆಗೆ, ನಿನ್ನ ಮಗಳ ಮನೆಗೆ? ನಿನ್ನ ಮಗಳಿಗೂ ಅವನಿಗೂ ಏನು ಸಂಬಂಧ ಇದ್ದದು? ಯಾಕೆ ಹಿಂಗೆ ಮಾಡ್ತಾ ಇದ್ರಿ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಜಾಗ್ಲೋಗಿ ಬಿದ್ದಿದ್ಲಂತೆ. ಅದಕ್ಕೆ ಬಂದಿದ್ಲು ಕಾಳಿ. ಬಂದ್ಬಿಟ್ಟು ಯಾಕೆ ಕಳ್ಸ್ಕೊಡಿ, ನಾನು ಕರ್ಕೊ ಹೋಯ್ತೀನಿ, ನನ್ನ ಮಗಳಿಗೆ ಏನು ಮನೇಲಿ ಜಾಗಿಲ್ಲ ಅಂತವ, ನಾನು ಕಳ್ಸಿದಾನ, ಹಿಂಗೆ ಹಿಂಗೆ ಮಾತಾಡ್ತಿದ್ಲು ಅಂತ ಅಂದ್ಲು. ಅವಳಾರು ಮಾತಾಡ್ಲಿ, ನೀ ಯಾರು ಮಾತಾಡು. ಮಗಳು ಏನು ಟ್ರೈನಿಂಗ್ ಹೋಗೋಣ ಅಂತ ಹೆಣ್ಣು ಬಿಟ್ಬಿಟ್ಟು ಹೋಗದೆ, ಬಂದ್ಮೇಲೆ ಕರ್ಕೊ ಹೋಯ್ತದೆ ಹೋಗು ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ದೆ. ಹೇಳಿಲ್ಬೇಕ ಅವಳಿಗೆ? ಇಲ್ಲ ಇಲ್ಲ ಕಣ್ ಸವಿತಕ್ಕೆ ಎಲ್ಲಿ ಹೇಳಿದೆವು? ಹೇಳಿಲ್ಲ, ಸುಮ್ಮನಿರತ್ತಾಗೆ. ಹೇಳಿದ್ರೆ ಅದೇನು ಇದು ಒಂಥರ ಮನ್ಸಿಗೆ ನೋವು ಆಯ್ತದೆ ಯಾಕೆ ಅಂದ್ಬಿಟ್ಟು. ಯಾರಿಗೂ ಇಲ್ಲ, ನಮ್ಮನೆ ಜನಗಳಿಗೆ ಅಷ್ಟೇ ಕಣಕ ಗೊತ್ತಿರೋದು, ಇನ್ನು ಯಾರಿಗೂ ಗೊತ್ತಿಲ್ಲ. ಅಯ್ಯೋ ಬುಡಕತ್ತಾಗೆ, ಅವಳು ಒಂಥರ ವಾಕ್ವಿಲ್ಲ ಅಂತ ತಿಳುವಳಿಕೆ ಕಮ್ಮಿ, ಸುಮ್ಮನೆ ಯಾಕೆ ಹೇಳೋದು, ಬಿಡು. ಸುಮಾರಾಗಿ ಅವಳೆಕ ಸುಮ್ಕಿರಕ ಹಾಕಿಂತ ಈಗ ಇಲ್ಲಿ ಬಂದ್ಮೇಲೆ ಸುಮಾರಾಗಿ ಒಂಚೂರು ರಸ ಗುಡ್ಕೊಂಡ್ಲು ಅಲ್ವಾ? ಹ್ಞೂ, ರಸ ಗುಡ್ಕೊಂಡ್ಲು ಕಣಕ. ಇಲ್ಲಿ ಬಂದ್ಮೇಲೆ ಅಪ್ಪರ ಒಂಥರ ಸೀಪ್ ಹಾಕ್ದಂಗಾಗಿದ್ಲು. ಈಗ ಒಂಚೂರು ರಸ ಗುಡ್ಕೊಂಡ್ಲು. ಆಳ್ಗಾರಿ ಅವಳು ಹುಷಾರಾದ್ರೆ ಸಾಕತ್ತಾಗೆ. ಹೆಂಗ ಹುಷಾರಾಗ್ಬಿಟ್ರೆ ನವ್ಯಂಗುವೆ ಚಿನ್ನನ್ಗೂ ಹೆಂಗ ತಾಯಿ ಏನಾರೇ ಆಗಿ ಇರ್ತಾಳೆ, ಏನೇ ಆದ್ರೂ ತಾಯಿ ತಾಯಿ ಹಬ್ಬ ಮಲ್ತಾಯಿ ಮಲ್ತಾಯಿ. ಅವಳ ತಾಯಿ ಯಾಕೆ ಅದ್ದ ಎಷ್ಟೇ ಇರ್ತಾನೆಯ ಸಾಧ್ಯವಕ್ಕ ಸಾಧ್ಯವಾದ ನಡೆಯೋ ಕೆಲ್ಸವ ಯಾವತ್ತಿದ್ರು ತಾಯಿ ತಾಯಿಯ. ನಡ್ರಿ ಒಳಿ ಕರಿಯ. ಏ ವಾಲ್ತಕ್ ಹೋಯ್ತಿದ್ದು ಅದಕ್ಕೆ ಹಂಗೆ ಕುಂತಿದ್ದಲ್ಲ ಅಂದ್ಬಿಟ್ಟು ಬಂದಕನ ಹೋಗು. ಕಮ್ಲಿ ಕೆಲ್ಸಕ್ಕೆ ಹೋಗೋಳೆ ಕನಕ, ಕೆಲ್ಸಕ್ಕೆ ಹೋಗೋಳೆ, ಕೆಲ್ಸಕ್ಕೆ ಹೋಗಿದ್ದಳ. ಸರಿ ಕನಕ, ಸರಿ ಸರಿ, ಒಳ್ಳೆ ಕೆಲಸ ಬಿಡು. ಓಲಂತ ಇನ್ನೇನು ಮಾಡಕ್ಕದದು? ಅಯ್ಯೋ ಇನ್ನೇನು ಮಾಡಂಗಿದ್ದದವ ಏನು? ರಾತ್ರಿ ರಾತ್ರಿ ನಳ್ತಾಳೆ ಕನಕ, ಸಣ್ಣ ಮುಟ್ಟುವೆ ಕೆಲಸ ಮಾಡ್ತಾಳೆ ಬಿಸಿಲಲ್ಲಿ, ಅಲ್ಲಿ ಸಣ್ಣ ಇದು ಮೈ ಕೈಯಲ್ಲಿ ನೋವುದೇನೋ ನಳ್ತಾಳೆ ಹಂಗೆ ರಾತ್ರಿ ಹೊತ್ತು. ನಾನು ಹೆಸರು ಮಾಡೋದು ಯಾಕೆ ಹಿಂಗೆ ಅಳ್ಳಿಲೆ ಯಾಕ್ಲೆ ಯಾಕ್ಲೆ ಅಂತ ಮೈ ಹೇಳಕ್ಕಿಲ್ಲ, ಕೆಲ್ಸಕ್ಕೆ ಒಂದು ದಿವಸ ತಪ್ಪಿಸ್ಕೊಳಕ್ಕಿಲ್ಲ, ಕೂತ್ಕೊಂಡ್ರದ ಮನೆ ಭಂಗ ನಡಿಬೇಡ್ದ ಅನ್ಕೊಂಡು ಓಡ್ತಾಳೆ ಹಂಗೆ. ಏನು ಮಾಡೋದು? ಮಗಳು ಕೊಡಕ್ಕಿಲ್ವಕ್ಕ? ಎಲ್ಲಿ ಕೊಟ್ಟಾರ ಅವ್ರ ಸಂಸಾರ ಸಾಕದೆ ಅವ್ರಿಗೆ ಹೆಚ್ಚು ಅಕ್ಕ. ಎಲ್ಲಿ ಕೊಟ್ಟಾರಕ್ಕ? ಎಲ್ಲಿ ಕೊಟ್ಟರು? ಬಂದಾಗ ಹೋದಾಗ ಇವಳೆ ಕೊಟ್ಟು ಕಳಿಸ್ತಾಳೆ 500 1000 ಅವೇಣ್ಣನ ಕೈಗೆ. ಎಲ್ಲಿ ಬಂದದು ಬಾ ಅವೇನು ಮನೇಲಿ ಕೂತಿದ್ದೀನಿ, ಕೆಲ್ಸಕ್ಕೆ ಹೋಗ್ತಿದ್ದ, ಕೆಲ್ಸಕ್ಕೆ ಹೋಗಿದ್ರೆ ದುಡ್ಡಾರು ಇರೋದು, ಕೆಲಸ ಪಲ್ಸ ಏನು ಇಲ್ವಲ್ಲ. ಅಜ್ಜಿ ಅಜ್ಜಿ ಏನ್ಲೇ ಲತವ ಬವ್ವ? ಅಜ್ಜಿ ಇದು ನನ್ನ ಚೈನ್ ಕಾಣ್ತಾ ಇಲ್ಲ. ಏನ ಆ ಚೈನ್ಲೇ? 10 ಗ್ರಾಮ್ ಚೈನು ಬೆಳಿಗ್ಗೆ ಹಾಸಿಗೆ ಮೇಲೆ ಬಿದ್ದೋಗಿತ್ತು ನಂದು, ಅದಕ್ಕೆ ಎತ್ತಿ ಟೇಬಲ್ ಮೇಲೆ ಇಟ್ಟಿದೆ. ಆಮೇಲೆ ಎತ್ತಿಡಕ್ಕಾಯ್ತದೆ ಅಂದ್ಬಿಟ್ಟು ನಾನು ಸ್ನಾನ ಮುಗಿಸ್ಕೊ ಒಳ್ಳೆ ಈಚೆ ಬರೋದಕ್ಕೆ ಚೈನೇ ಇಲ್ಲ. ಯಾರೋ ತಿಕ್ಕೆ ಮಕ್ಕ ಹೋಗ್ದಾರ ಹೋಗು, ಟೇಬಲ್ ಮೇಲೆ ಮಾಡಿದಾರ ಎಲ್ಲ ಕೆಳಗಿಳಿಗೆ ಬಿದ್ದೋಗಿದ್ದದೇನೋ ಹೋಗು ತೊಡೆಗು. ಇನ್ಯಾರು ಕಳ್ರಿದಾರು? ಕಳ್ರಿದಾರ ಹೇಳು, ಕಳ್ರಿದಾರ್ಲೆ ಮನೇಲಿ ಯಾರು ಕತ್ಕೊಳಕ್ ಹೋಗಿದಾರು? ಹೋಗಿ ನೋಡೋಗಲಿ, ಕಸ ಗಿಸ ತೊಡ್ದಿ ಹೋಗವ ನೋಡೋಗಲ್ಲಿ ಅಚ್ಚುಕಟ್ಟಾಗಿ. ನೋಡೋಗು ನೋಡೋಗು, ತೊಡ ಒಂದು ವಾರ ತಕೊಂಡು ಆ ಕಡೆ ತೊಡ್ಕಬ. ಏನ್ ಸಣ್ಣ ಏನಾರ ಮೂಗ್ಬಟ್ಟ ಹುಡ್ಕ ಕಷ್ಟ ಅನ್ನಕ್ಕೆ. ಅಜ್ಜಿ ಇಲ್ಲ ಕಣಜ್ಜಿ, ನಾನು ಎಲ್ಲ ತಾವು ನೋಡ್ದೆ, ಎಲ್ಲಾನು ಕಸ ಗಿಸ ಎಲ್ಲ ತೊಡ್ದು ನೋಡ್ದೆ, ಎಲ್ಲೂ ಇಲ್ಲ, ದೇವ್ರಣಗಲ್ಲಿ ಇಲ್ಲ, ಎಲ್ಲ ತಾವು ಹುಡುಕ್ತೆ ನಾನು. ಅಲ್ಲ ಕಲೆ, ಹುಡುಕ್ತೆ ಹುಡುಕ್ತೆ ಅಂತ ಇನ್ಯಾರು ಕತ್ಕೊಳಕ್ ಬಂದಿದಾರು? ಆ ಯಾರು ಕತ್ಕೊಳಕ್ ಬಂದಿದಾರು ನೀನು ಅಡವೆ? ಇನ್ಯಾರಿದಾರ ಮನೇಲಿ ಕತ್ಕೊಳಂತಾರು? ಎಲ್ಲಿ ಯಾರು ಬಂದರು ಯಾರು ಬಂದಿಲ್ಲ, ಹೋಗವ ಹೋಗಿ ನೋಡೋಗು. ಅಯ್ಯಪ್ಪ, ನಾನಂತೂ ಇವತ್ತು ನಿಮ್ಮ ಮನೆ ತಕ್ಕೆ ಬಂದಿಲ್ಲ ಕಣವ. ಅಯ್ಯ ಅಲ್ಲ ಕಣ್ ಸಾವಿತ್ರಾಗ ಇದ್ಯಾಕೆ ಹಿಂಗೆ ಅಂತಿದ್ದೀನಿ ನೀನು? ಅಲ್ಲ ಯಾರು ಕತ್ಕೊಳಕ್ ಬಂದರು? ಓಲೆ ಅದೇನು ನೋಡಲೆ ಹೋಗಿ, ನೋಡಲೆ ತೊಡೆಯಲೆ ಹೋಗಿ. ನೀನು ಚೆನ್ನಾಗಂತೆ ಕಣ್ ಸಾವಿತ್ರಕ್ಕ. ಸರಿ ಬಿಡು. ಅಯ್ಯೋ ನಿಜಕ್ಕೂ ಎದುರಿಕೆ ಕಣಕ್ಕ ನನಗೆ. ಈಗ ಬೇರೆ ಚಿನ್ನದ ರೇಟ್ ಜಾಸ್ತಿ ಆಗದೆ, ಈ ಕಳ್ಳರು ಪಳ್ಳರು ಕಟ್ವೆ ಜಾಸ್ತಿ ಕಣಕ್ಕ. ಇಷ್ಟ ಗಂಟು ಮನೆ ತವೆ ಕುಂತೀವಿ, ಯಾರು ಕಳ್ಳರು ಬಂದಿದ್ದಾರು ಎತ್ಕೊಂಡು ಹೋಗಕ್ಕೆ? ಏಯ್ ಮಾಡು ಬಂಗವ ಉಂಕನ, ಕಳ್ಳರುಗಳು ಬೇರೆ ಬರ್ತಾರೆ ಕತ್ತೆ ಎತ್ಕೊಂಡು ಹೋಗಕ್ಕೆ. ಏನು ಟೇಬಲ್ ಮೇಲೆ ಮಡಗಿನಿ ಅಂತ ಗೊತ್ತಾ ಅವ್ರಿಗೆ? ಇವಳು ಮಡ್ಗಳು ಟೇಬಲ್ ಮೇಲೆ ಕತ್ಕೋಬೇಕು ಹೋಗಿ ಅಂತವ. ಅವೆಲ್ಲವ ಆಗ್ಲಾರ್ದ ಕೆಲಸ.
ಸುಳ್ಳು ಸುಮ್ಮನೆ ಇಲ್ದೋದೆಲ್ಲ ಮಾತಾಡಕ್ ಹೋಗ್ಬೇಡ್ದು. ಒಲೆ ನೋಡಲ್ಲ ಅಚ್ಚುಕಟ್ಟಾಗಿ. ಒಲೆ ಮರ್ಗೆತ್ಕೊಂಡು ಸಾಂಗೇನು ಮನೇಲಿ ಬಿಚ್ಚಿ ಮಡಗಿದ್ಯಾ, ಹೋಗಿ ನೋಡೋಕೆ ಹೋಗಿ. ಸುಮ್ಮನೆ ಮಾತು ಕಿತ್ತಾಬೇಡ ನೀನು. ಒಂದು ಕೊಂಬ ತುಡ್ಸ್ಕೊಂಡು ಉಡ್ಸ್ಕೊಂಡು ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟದೆ, ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು. ಹೋಗಿ ಮೊದಲು ಅಚ್ಚುಕಟ್ಟಾಗಿ ಮನೇಲೆಲ್ಲ ನೋಡ್ಕೊಬ. ಸುಮ್ಮನೆ ಆಮೇಲೆ ಕೈಲಿ ಮನೆಗೆಲ್ಲ ಸಿಕ್ಕರು ಮಾತ್ರವ ನಾ ಸುಮ್ಗೆ ಕೆರೆ ನಾನು. ಅಜ್ಜಿ ಎಲ್ಲ ತಾವು ನೋಡ್ದೆ ಕಣಜ್ಜಿ. ಅವ್ವ ಸ್ನಾನ ಮನೇಲಿ ನೀರು ಇಕ್ಕತ್ತಿದೆ ಅಂತಲ್ಲ ನೋಡು, ಎಲ್ಲಾರೇ ಬಿಚ್ಚಿ ಮಾಡ್ಬಿಟ್ಟು ಮಾರ್ಗಿರ್ತ್ಕೊಬಿಟ್ಟಿದ್ಯಾ. ಹೋಗು ಹೋಗು ನೋಡೋಗು. ಈಗ ತಗೋಬೇಕು ಅಂದ್ರೆ 1.5 ಲಕ್ಷ ದುಡ್ಡು ಬೇಕು ಕಣಕ್. 10 ಗ್ರಾಮ್ ಚೈನ್ ತಗೋತೀನಿ ಅಂದ್ರೆ ಇವಳಿಗೆ ಜ್ಞಾನ ಇಲ್ವಾ? ಇವಳಿಗೆ ಜ್ಞಾನ ಇಲ್ವಾ? ಹಾಸಿಗೆ ಮೇಲೆ ಬಿದ್ದೋಗ ಮಟ್ಟಕ್ಕೆ ಹಾಕೊಂಡಿದ್ಲ, ಅದೆಷ್ಟು ಮಟ್ಟಿಗೆ ಕೊಂಡಿಯ ಬಿಗೆ ಮಿಕಬೇಕು ತಾನೆ. ತರ ತರ ಹೊಡಿಲ್ಲ ಬಂಡಿ ಅಂತ ಅವ್ನು ತಂದು ತಂದು ಕಷ್ಟಪಟ್ಟು ಸಣ್ಣ ಮುಟ್ಟು ಅಂಗಡಿ ಕೂತ್ಕೊಂಡು ತಿಕನ ಇಸ್ಕೊಂಡು ಸಂಪಾದನೆ ಮಾಡ್ತಾನೆ. ನೀವು ದಿಮಾಕ್ ಹೊಡಿರಿ ದಿಮಾಕ. ಇದ್ದಾಗ ಹಾಕಲ್ದಾರೇನು ಅಜ್ಜಿ? ಅದು ನೆನೆ ದೇವಸ್ಥಾನಕ್ಕೆ ಹೋಯ್ತಿದ್ನಲ್ಲ ಅಂದ್ಬಿಟ್ಟು ಹಾಕೊಂಡು ಹೋಗಿದ್ದೆ. ಹೋದ್ಮೇಲೆ ಬಂದ್ಮೇಲೆ ಬಿಚ್ಚಿ ಮಡಿಕಬೇಕು. ಅಯ್ಯ ಹೋಗಿ ನೋಡೋಕೆ ಹೋಗಿ. ಮನೇಲಿ ಇನ್ಯಾರು ಇನ್ಯಾರು ಬಂದಿಲ್ಲ ಕಣ ಮನೆಗೆ. ಕತ್ಕೊಂಡು ಹೋಗಕ್ಕೆ ನಿನ್ ಬದುಕ. ಸುಮ್ಮನೆ ಕ್ವಾಪತ್ತಿಸ್ಬೇಡ, ಹೊಂಟೋಗು ಒಳ್ಳೆ ಮಾತಲ್ಲಿ. ಹ್ಞೂ ಸರಿ ಅಜ್ಜಿ ಆಯ್ತು, ನೋಡ್ತೀನಿ ಬಿಡಿ ಇನ್ನೊಂದ್ಸತಿ. ಅವ್ವ ಅಡುಗೆ ಮನೆ ನೋಡು, ಸಾನು ಮನೇಲಿ ನೋಡು, ಅಜ್ಜಾರ್ದಲ್ಲಿ ನೋಡು, ಮಧ್ಯೆ ಮನೇಲಿ ನೋಡು, ಹಿಂದ್ಗಡೆ ಒಪ್ಪರಲ್ಲಿ ನೋಡು, ಎಲ್ಲ ತಾವು ನೋಡು ಒಂದ್ಸತಿ. ಅಚ್ಚುಕಟ್ಟಾಗ ತೊಡಿ ಸಿಕ್ಕರು ಸಿಗ್ತದೆ, ಎಲ್ಲ ಅಲ್ಲೇ ಬಿದ್ದೋಗಿರ್ತದೆ ಕಣ. ಯಾರು ಬಂದಿಲ್ಲ ಕಣ, ನಾವಿಷ್ಟ ಕಂಟ ಅಲ್ಲೇ ಕೂತಿತ್ತಿಲ್ವಾ? ಯಾರು ಬಂದಿದ್ದಾರು? ಯಾರು ಬಂದಿಲ್ಲ ಕಣ, ಹೋಗು. ಹ್ಞೂ ಸರಿ ಅಜ್ಜಿ ಆಯ್ತು, ನೋಡ್ತೀನಿ ರೀ. ಯಾರು ತಕ ಹೋದಾರಕ್ಕ? ಎಲ್ಲ ಇವಳು ನಾಟಕ ಎಲ್ಲ ಮಡ್ಬಿಟ್ಟಲ್ಲಿ ಮರ್ತ್ಕೊಬಿಟ್ಟಾಳೆ. ಇನ್ಯಾರು ಬಂದಿದಾರಕ್ಕ? ಯಾರು ಬಂದಿಲ್ಲ ಕನಕ. ಯಾರು ಕತ್ಕೊಂಡು ಹೋಗ್ತಿದಾರೆ ಇವಳು ಚೈನಾ, ಅಪ್ರಂಜಿ ಅಂತ ಚೈನಾ ಇದು ಹಾಡ್ತದ ಇದು. ಬಾ ಕೊತ್ತು ಜ್ವರ ಬಂದು ಬರೋ ಮಾತ್ಗಳು ಆಡ್ತಾಳೆ. ನನ್ಗೆ ಗೊಸಿ ಕೊಪ್ಪತ್ತಕ್ಕಿಲ್ಲ. ಯಾರು ಬಂದಿದಾರವ ಕತ್ಕೊಂಡು ಹೋಗಕ್ಕೆ? ಯಾರು ಬಂದಿದಾರು ಮಗ? ಹ್ಞೂ ನಡಿ ನೋಡದ, ನೋಡೋದು ನಡೀನೆ. ಎಲ್ಲಾರು ಬಿಳಿಗಿಳ್ಸ್ಕೊಂಡಿದ್ದಾಳು. ಏನು ಹೊಸಿ ದುಡ್ಡವ? ಈಗ 1 ಗ್ರಾಮ್ ಚಿನ್ನ ತಗೋಬೇಕಾದ್ರೆ ಹೊಸಿ ದುಡ್ಡ? ಅಯ್ಯಪ್ಪ, ಜ್ಞಾನ ಮಾನ ಆಯ್ತದ ಬಾಯಿಗೆ, ಜ್ಞಾನ ಮಾನ ಆಯ್ತದ. ಏನಾರ ಒಂಚೂರಾರು ಜವಾಬ್ದಾರಿ ಏನಂತಿದ್ರೆ ಏನಾರು ಆಯ್ತದೆ. ಜವಾಬ್ದಾರಿ ಇಲ್ದೋದ್ರೆ ಇನ್ನೇನು ಹಿಂಗೆ. ಬಂದು ನೋಡದ ಯಾಗ ಹೊಲ್ತಕ್ ಕೊಟ್ಟು ಬರೋದ ಅಂತಿದೆ, ಇನ್ನೇನು ಹೊಲ್ತಕ್ ಬೇರೆ ಇನ್ನೇನು ಹೋಗದ್ದು. ಕಡೆ ಮೇಲೆ ಹೋದ್ರೆ ಆಯ್ತದೆ. ಮೊದಲು ಹೋಗಿ ಒಡವೆ ಹುಡ್ಕೋಗಿ. ಒಡವೆ ಬೇರೆ ಹಾಳು ಮಾಡೀನಿ ಅಂತ ಕೂತಾಳೆ, ಹೋಗಿ ಹುಡ್ಕೋಗಕ್ಕೆ ಮೊದಲು. ಹ್ಞೂ ಸರಿ ಕಣ್ ಸಾವಿತ್ರಕ್ಕ, ನೋಡ್ತೀನಿ ಇರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.